ನಾಳಿನ ದಿವಸ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನಲ್ಲಿ ಮೂವತ್ತಳ್ಳಿ ಮುಳುಗಡೆ ಆಗಿರ್ತಕ್ಕಂಥ ವಿಷಯ ಇಟ್ಕೊಂಡು ಈ ತಾಲೂಕಿನ ಎಲ್ಲಾ ರೈತರು ಪ್ರತಿಭಟನೆಯನ್ನು ಮಾಡ್ತಾರ. ಆ ಪ್ರತಿಭಟನೆ ಒಳಗಡೆ ಇಡೀ ಮುಧೋಳ ಸಿಟಿ ಜನ ಎಲ್ಲ ನಮಗೆ ಬೆಂಬಲ ಕೊಟ್ಟಾರ. ಅದಕ್ಕೆ ಇಡೀ ಸಿಟಿ ಎಲ್ಲ ಬಂದ್ ಆಕತಿ. ಈ ಕಾರಣಕ್ಕೆ ಕರ್ನಾಟಕ ಸರ್ಕಾರ, ಜಿಲ್ಲಾ ಉಸ್ತುವಾರಿ ಮಂತ್ರಿಯವರು ಬಹಳ ಸೀರಿಯಸ್ ಆಗಿ ಏನು ನಮ್ಮ ಶಾಶ್ವತ ಪರಿಹಾರ ಕೇಳಾಕತ್ತೀವಿ, ಅದು ತತ್ಕ್ಷಣವೇ ಅದನ್ನ ಪರಿಹಾರ ಆಗುವಂಗ ಮಾನ್ಯ ಮುಖ್ಯಮಂತ್ರಿಗಳು ತತ್ಕ್ಷಣ ರೈತರ ಮೀಟಿಂಗ್ ಕರೆದು ಈ ಹೋರಾಟಕ್ಕ ಅದನ್ನ ಪರಿಹಾರ ಕೊಡ್ಬೇಕಂತೇಳಿ ನಮ್ಮ ಒತ್ತಾಯ ಐತಿ. ಅದಕ್ಕ ಲೇಟ್ ಮಾಡಿದ್ರ ಅಥವಾ ಎಲ್ಲಿ ಟೈಮ್ ಪಾಸ್ ಮಾಡಿ ನೀವು ಆ ಟೈಮ್ ಜಗ್ಗಾಡಿದ್ರ ಇಲ್ಲಿ ನಾವು ಉಳಗಾಲಿಲ್ಲ. ಯಾಕಂದ್ರೆ ಮೂವತ್ತೈದಲ್ಲಿ ಸಾವಿರಾರು ಎಕರೆ ಗಂಟ್ಲೆ ನಮ್ಮ ಬೆಳೆ ಎಲ್ಲ ನಾಶ ಆಗೈತಿ, ಬದುಕೆಲ್ಲ ಬೀದಿ ಪಾಲಾಗೈತಿ. ಅದಕ್ಕೆ ದಯವಿಟ್ಟು ಸರ್ಕಾರ ತತ್ಕ್ಷಣ ರೈತರಿಗೆ ಆ ನ್ಯಾಯ ಕೊಡ್ಬೇಕಂತೇಳಿ ನಮ್ಮ ಎಚ್ಚರಿಕೆ ಐತಿ.
ನಾಳೆ ದಿನ ಸೋಮವಾರ ದಿನಾಂಕ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮುಧೋಳ ತಾಲೂಕಿನ ಸುತ್ತಮುತ್ತಲಿನ ಮೂವತ್ನಾಲ್ಕು ಹಳ್ಳಿಗಳಲ್ಲಿ ಬಾಧಿತವಾಗಿರುವಂತಹ ನೆರೆ ಸಂತ್ರಸ್ತರ ಶಾಶ್ವತ ಮತ್ತು ಶೀಘ್ರ ಪರಿಹಾರಕ್ಕಾಗಿ ಈ ಒಂದು ಹೋರಾಟದ ರೂಪುರೇಷೆಯನ್ನ ನಮ್ಮ ಎಲ್ಲ ಸಂಘಟನೆಯ ಸಹಯೋಗದೊಂದಿಗೆ ನಾಳೆ ಪ್ರಾರಂಭ ಮಾಡ್ತಾ ಇದ್ದೇವೆ. ನಗರದ ಸಂಗೊಳ್ಳಿ ರಾಯಣ್ಣ ವೃತ್ತದಿಂದ ಮುಂಜಾನೆ ಸುಮಾರು ಹತ್ತು ಗಂಟೆಯಿಂದ ಪ್ರಾರಂಭವಾದ ಪಾದಯಾತ್ರೆ ಈ ಒಂದು ಮುಧೋಳಿನ ಸಂಪೂರ್ಣ ಎಲ್ಲ ವ್ಯಾಪಾರಸ್ಥರು, ಸಂಘ ಸಂಸ್ಥೆಯವರು, ನಿವೃತ್ತ ನೌಕರರು, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಹೋರಾಟದಲ್ಲಿ ಬಂದ್ನಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲಿದ್ದಾರೆ. ಅವರೆಲ್ಲರಿಗೂ ಕೂಡ ನಮ್ಮ ನೆರೆ ಸಂತ್ರಸ್ತರ ಹೋರಾಟದ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳು ಸಲ್ಲಿಸಿ, ನಾಳೆಯ ದಿನಾಂಕ ನಮ್ಮ ಹೋರಾಟದ ಮುಖ್ಯ ಉದ್ದೇಶ ನೆರೆ ಸಂತ್ರಸ್ತರಿಗೆ ಶಾಶ್ವತವಾದಂತಹ ಪರಿಹಾರ ಸಿಗಬೇಕು ಅನ್ನುವಂಥದ್ದು. ಈ ಒಂದು ಹೋರಾಟಕ್ಕೆ ನಾಳೆ ನಮ್ಮ ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಸಚಿವರು, ಅಬಕಾರಿ ಸಚಿವರು ಆಗಿರುವಂತಹ ಆರ್ ವಿ ತಿಮ್ಮಾಪುರ ಸಾಹೇಬರು ಸ್ಪಂದಿಸಿ ಒಂದು ಸೂಕ್ತವಾದಂತಹ ಪರಿಹಾರದ ಭರವಸೆಯನ್ನ ನೀಡಿದಾಗ ಮಾತ್ರ ಈ ಹೋರಾಟಕ್ಕೆ ಅಂತ್ಯ. ಇಲ್ಲವೇ ಹೋದರೆ ಈ ಒಂದು ಶಾಶ್ವತ ಪರಿಹಾರ ಸಿಗುವವರೆಗೆ ಈ ಒಂದು ಹೋರಾಟ ಬೇರೆ ಬೇರೆ ರೀತಿಯಲ್ಲಿ, ವಿಭಿನ್ನ ರೀತಿಯಲ್ಲಿ ಮುಂದುವರಿತಾ ಇದೆ ಅನ್ನುವಂಥ ಮಾತನ್ನ ಹೇಳ್ತಾ, ಕರ್ನಾಟಕ ರಾಜ್ಯ ರೈತ ಸಂಘ, ಕಬ್ಬು ಬೆಳೆಗಾರರ ಸಂಘ, ಉತ್ತರ ಕರ್ನಾಟಕ ಮುಳುಗಡೆ ಹಾಗೂ ನೆರೆ ಸಂತ್ರಸ್ತರ ಹಿತರಕ್ಷಣಾ ಸಮಿತಿ ಹಾಗೂ ಕನ್ನಡ ಪರ ಸಂಘಟನೆಗಳು ಮತ್ತು ನಮ್ಮ ಮುಧೋಳದ ಎಲ್ಲ ವ್ಯಾಪಾರಸ್ಥರು ನಾಳೆಯ ದಿನ ಸಂಪೂರ್ಣವಾಗಿ ಮುಂಜಾನೆಯಿಂದ ಸಾಯಂಕಾಲದವರೆಗೂ ದಿನಪೂರ್ತಿ ಬಂದ್ ಆಚರಣೆಗೆ ಒಂದು ವ್ಯವಸ್ಥಿತವಾದಂತಹ ಸಿದ್ಧತೆಯನ್ನ, ಸಹಕಾರವನ್ನು ನೀಡಲಿದ್ದಾರೆ. ಈ ಒಂದು ಹೋರಾಟಕ್ಕೆ ತಾವೆಲ್ಲ ಮುಧೋಳದ ಜನತೆ ಸಹಕರಿಸಿ ಬೆಂಬಲಿಸಬೇಕಾಗಿ ತಮ್ಮಲ್ಲಿ ವಿನಂತಿ.